ಸಾಹಿಬ್ರೆ, ತಾವು ಬಂದ ವಿಚಾರ ತಾಯವರಿಗೆ ತಿಳಿಸಿ. ನಾವು ಇಲ್ಲಿಗೆ ಬಂದದು ಇಲ್ಲದು ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ.
ಯಾವ ವಿಷಯ?
ನೀವು ಮಂಡ್ರು ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ ಕಪ್ಪ ಕೊಡಬೇಕೆ? ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಹದ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ನಿಮ್ಮ ಅಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ.
ಏ ಬುದ್ಧ.
ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ವ್ಯಾಪಾರದ ನೆಪದಲ್ಲಿ ಕದರಾಶೆಯಿಂದ ಬಂದ ನಿಮಗೆ ನೆಲವಿಲ್ಲದ ಸಲ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೆ? ಶತ ಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪ ಕೊಡುವುದಿಲ್ಲ.
ರಾಣಿ ಸಾಹೇಬ್, ಅಂದು ಕಪ್ಪ ಕೊಡುತ್ತು ಎಂದು ಒಪ್ಪಂದ ಮಾಡಿಕೊಂಡವರು ನೀವೇ, ಇಂದು ಕಪ್ಪ ಕೊಡುವುದಿಲ್ಲವೆಂದು ಹೇಳುವವರು ನೀವೇ. ಇದು ಸರಿ ಇಲ್ಲ, ನ್ಯಾಯವೂ ಅಲ್ಲ.
ಹೇ ಹೇ ಜಾಗತಿರು ಜಾಗ ಕೊಟ್ಟರೆ ಜಾಗವೇ ನಮ್ಮದೆಂದು ಬೊಬ್ಬೆ ಹಾಕುವ ಅಬ್ಬೆಪಾರಿಗಳು ನೀವು. ನಿಮ್ಮ ಮೋಸದ ಒಪ್ಪಂದಕ್ಕೆ ನಾವು ಮನ್ನಣೆ ಕೊಡಬೇಕೆ? ಅದು ಎಂದಿಗೂ ಸಾಧ್ಯವಿಲ್ಲ.
ನಿನ್ನ ಮಗ ಶಿವಲಿಂಗ ರುದ್ರಸಜ್ಜನ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತ ಇಲ್ಲ. ನಿಮ್ಮ ಮೋಸದ ಒಪ್ಪಂದಕ್ಕೆ ಕಿತ್ತೂರು ಎಂದಿಗೂ ಬೆಲೆ ಕೊಡುವುದಿಲ್ಲ.
ಆಲ್ರೈಟ್, ಆದರೆ ಅವನು ಸತ್ತ ನಂತರ ದತ್ತಕ ಬೇರೆ ಮಾಡಿಕೊಂಡಿದ್ದೀರಿ. ಲಾರ್ಡ್ ಡಾಲ್ಹೌಸಿ ಕಾಯ್ದೆ ಪ್ರಕಾರ ದತ್ತಕ ಮಾಡಿಕೊಳ್ಳುವಂತಿಲ್ಲ, ದತ್ತುಪುತ್ರ ರಾಜ್ಯವಾಳುವಂತಿಲ್ಲ. ಇದನ್ನು ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವಂತಿಲ್ಲ.
ಹೇ, ಬಿಹಿ ಮಾತನ್ನು ಕಬಿ ಹೇ, ನಮಗೆ ಅತ್ತೆ ಮಾಡು. ಯಾರ ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಅದು ಹಕ್ಕು ನಮ್ಮದು. ನಮ್ಮ ನಾನು ಸಿಂಹಾಸನ ದೊರೆ ನೇಮಿಸಬೇಕಾ ನಾವು, ನೀವಲ್ಲ.
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕಟ್ಟತೆಯನ್ನು ಧಿಕ್ಕರಿಸುತ್ತಿದ್ದೀರಿ, ದಿಕ್ಕ ತಪ್ಪಿ ಹೋಗುತ್ತಿರುವಿರಿ, ಎಚ್ಚರ.
ಮುಚ್ಚು ಬಾಯಿ! ತಾಯ ಸ್ಥಾನಕ್ಕೆ ಬಂದು ತಾಗಚ್ಚ ನೀಡಷ್ಟು ಸಕ್ಕನ ನಿನ್ಗ? ಇಲ್ಲಿ ಕತ್ತಲೆ ಮಾಡೋ ಅಧಿಕಾರ ಇರೋ ನಂಗ, ನಿಮ್ಗಲ್ಲ. ರಾಯಣ್ಣ, ನೀನು ಬಾಗಿಲು ಕಾಯಿ ಸಿಪಾಯಿ, ನಿನ್ನ ಜೊತೆ ಮಾತನಾಡಲು ನಾವು ಬಂದಿಲ್ಲ.
ಹೇ, ಸಾಕು ಮಾಡು ನಾಯಕದ ಮಾತುಗಳನ್ನು.
ಸಾಕು ಮಾಡು.
ನಮ್ಮ ರಾಜ್ಯ ತಾಯಿ ರಾಜ್ಯ, ತಾಯಿ ಮಕ್ಕಳ ಮಧ್ಯೆ ಬದುಕು ನಿಮ್ಮ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ.
ಪಪ್ಪಿ ಹೊಡ್ಸ್ರಿ.
ರಾಯಣ್ಣ, ಬಾಗಿಲು ಕಾಯಿ ಸಿಪಾಯಿ ಎಲ್ಲ ಕಿತ್ತೂರ ಕೀರ್ತಿ ನನ್ನ ದತ್ತು ಪುತ್ರ. ಈ ಆಸ್ಥಾನದಲ್ಲಿ ಮಾತನಾಡುವ ಹಕ್ಕು ಕಿತ್ತೂರಿನ ಸಮಸ್ತ ಪ್ರಜೆಗಳಿಗೂ ಇದೆ. ನಿಮ್ಮಂತ ಚಿತ್ರಕ್ಕಾಗಿ ದುಡಿಯೋ ಇಲ್ಲಿ ಯಾರೂ ಇಲ್ಲ. ದೇಶಕ್ಕಾಗಿ ದುಡಿಯುವವರಿದ್ದಾರೆ. ಇದನ್ನರಿದರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಗೂ ಕ್ಷೇಮ.
ರಾಣಿ ಸಾಹೇಬ್, ಮಂಡ್ರು ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಸಂಪೂರ್ಣ ಅಧಿಕಾರವಿದೆ.
ಹೇ, ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕದರಾಶಿಯ ಕುನ್ನಿಗಳು ಕತ್ತಿ ಬೆಳೆಸಿದ ಸೊತ್ತಲ್ಲ, ಕನ್ನಡಾಂಬೆ ಮಕ್ಕಳ ಸೊತ್ತು.
ನೀವು ನಿಮ್ಮ ತಂದೆಗೆ ಚೆಲ್ಲಾಟ ಆಡುತ್ತಿರುವಿರಿ. ಚತುರ್ಮುದ್ದಿನ ಮೇಲೆ ಕುಳಿತು ಆಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ.
ಹೇ ಠಾಕ್ರೆ, ಕನ್ನಡಿಗರ ಮಾನವಿಯಾನ ನಿನ್ನಂತ ಕಚ್ಚನ ಗ್ಯಾಂಗ್ ಐತಿ. ಇದು ಕಚ್ಚಡಿ ಕಳಿಗಳ ಬೇಡ ಐತಿ. ಅಂಜಿಗಂಬದ ರಾಜಿನ ನಾಡೈತಿ. ಕಿತ್ತೂರು ದೇಶಮಾನ ಸ್ವಾಭಿಮಾನ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತೇ ಬದುಕೋ ಆಸೆ ನಿಮಗಿದ್ದಂಗಿಲ್ಲ. ನಿಮ್ಮನ್ನು ಉಳಿಸೋ ಆಸೆ ನನಗಲ್ಲ. ಗುರುದೇವ ಅತ್ತ ತಾಯಿ ಕತ್ತಿ ಚಿಕ್ಕ ಕಲಸಂತ ನಡೆಸಂತಿಂತ ಮಂಗೆ ಮಕ್ಳು ಮಾತು ಕೇಳಿ ಅಂಜಿಕೆ ಕುಡಕನ ಸಂಡರಿ ಕಿತ್ತೂರು ತಾಯಿ ಚೆನ್ನವನ ಬಂತಾ ಇದ್ದೇನೆ. ಅಪ್ಪನೇ ಕಡಿತಾ ಇದೆ. ಕಾಲ್ ಕಡ್ರಿ ಜಗಳ ನಿಂತಿರಂತ ಕೆಂಪು ಕೋತಿ ತಲೆನ ಅಡ್ಡ ಅಡ್ಡ ಕಲ್ಲಾಕ್ತೇನೆ.
ರಾಯಣ್ಣ, ಶಾಂತಿ ಸಮಾಧಾನ. ಕನ್ನಡಿಗರು ಹುಟ್ಟುಗುಣ, ಅದಕ್ಕೆ ನಿನ್ನಿಂದ ಚಿಂತೆ ಬರುವುದು ಬೇಡ.
ರಾಣಿ, ಇದು ನಮಗೆ ಬಹಳ ದೊಡ್ಡ ಅವಮಾನ.
ಹೊರತು ಹೋಗು, ನಾನು ನಿನಗೆ ಜೀವದಾನ ಮಾಡಿದ್ದೇನೆ.
ಆದರೆ ಇದರ ಪ್ರತಿಫಲವನ್ನು ಆದಷ್ಟು ಬೇಗ ನೀವು ಕಾಣುತ್ತೀರಿ.